ಹಾಂ.
ನೀವು ಆರಾಮ್ಸೆ ಹೋಗಿ.
ಸರಿ.
OTP ಕೊಡೋದ್ರಲ್ಲ ಇದರಲ್ಲಿ?
ಇಲ್ಲ ಇಲ್ಲ, ಪೆಟ್ರೋಲ್ ಇಲ್ಲ, ರ್ಯಾಪಿಡೋದಲ್ಲಿ ಇದೆ OTP ಕೊಡೋದು.
ಅದೇ ಜಾಗ ಕೇಳಿ. ಸರಿ ಬ್ರೋ, ಕಾಲ್ ಮಾಡಿ ಏನಾರ ನಂಬರ್.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ NS Banjara rider. ಇವತ್ತಿನ ವಿಷಯ ಏನಂದ್ರೆ, ಪೋಟರ್ ಮತ್ತೆ ರ್ಯಾಪಿಡೋದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಟೈಮ್ ಸ್ಟಾರ್ಟು, ಆರ್ಡರ್ ಬೀಳ್ತಾ ಇದೆ ಪೋಟ್ರಲ್ಲಿ ಒಂದು, ಪಿಕಪ್ ಮಾಡ್ಕೊಳ್ಳೋಣ. ಬೊಮ್ಮನಹಳ್ಳಿಗಿದೆ, ಪಿಕಪ್ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ. ಈ ಸರ್ತಿ ಸರ್ತಿ ಕ್ಲಿಕ್ ಮಾಡ್ತಾ ಇರಬೇಕು, ಇಲ್ಲಿಗಂದ್ರೆ ಮಿಸ್ ಆಗಿಬಿಡುತ್ತೆ. ಪಿಕಪ್ ಆಯಿತು. ಎಷ್ಟು ದೂರ ಇದೆ? 800 ಮೀಟರ್ ಇದೆ. ಬನ್ನಿ ಹೋಗೋಣ. ಪಿಕಪ್ ಅಂತೂ ಮಾಡ್ಕೊಂಡಿನಿ. ಓ, ಬಟನ್ ಆನ್ ಮಾಡಿಲ್ಲ, ಗಾಡಿ ಚಲೋ ಆಗ್ಲತ್ತಿಲ್ಲ ಅಂತ ನೋಡ್ತಾ ಇದ್ದೀನಿ ನೋಡಿ. ನಂದು ಅಂತ ತಲೆ. ಪಿಕಪ್ ಮಾಡ್ಕೊಳಕ್ ಬಂದಿದ್ದೀನಿ, ಬನ್ನಿ ಪಿಕಪ್ ಮಾಡ್ಕೊಂಡ್ ಬರೋಣ ಅಂತ. 001 पोर्टर से ये मेरे को एंट्री करना है।
002.
001.
Satish है नाम।
मैडम है कोई? किधर से जाना है? ಲಿಫ್ಟಿಂದ ಹೋಗೋದು ಬೇಡ, ಒಂದೇ ಫ್ಲೋರ್ ಐತಿ. ಮೇಡಮ್, ಬೆಲ್ ಖರಾಬ್ ಆಗ್ಯದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪೋಟ್ರಿಂದ thank. ಹಾಂ, thank you madam. ಹಾಂ ಸರಿ, thank you madam. Parcel ಇದೆ, ಪಿಕಪ್ ಮಾಡ್ಕೊತೀನಿ. ಇವಾಗ ಡ್ರಾಪ್ ಲೊಕೇಶನ್ ಎಷ್ಟು ದೂರ ಇದೆ ಅಂತ ನೋಡಬೇಕು. ಪಿಕಪ್ ಊಬರಲ್ಲಿ ಆರ್ಡರ್ ಬರ್ತೈತೆ, ಬೇಡ ನಮಗೆ. ಸರಿ, ಟ್ರಿಪ್ನ ಸ್ಟಾರ್ಟ್ ಮಾಡೋಣ.
ಫ್ರೀ ಫೈರ್ खेल रहे क्या? पबजी खेल रहे? आगे जाएगा थोड़ा। क्या बोल रहा है रे? लाउड के बोल। ಸರಿ, 15 ಕಿಲೋಮೀಟರ್ ಇದೆ, ಬನ್ನಿ ಹೋಗೋಣ.
Southwest on Bower Road toward Madhavaraya Mudaliar Road.
ಯಾವ ಕಡೆ ಹೋಗ್ಬೇಕಂತ ಲೊಕೇಶನ್ ಹೇಳ್ತಾ ಇದೆ. ಡ್ರಾಪ್ ಲೊಕೇಶನ್ಗೆ ಬಂದೀನಿ. ಏನಣ್ಣ, ಸ್ವಿಗ್ಗಿ ಹೆಂಗಿದೆ? ಸ್ವಿಗ್ಗಿ कैसा है?
अच्छा।
हो रहा है?
शूटिंग हो रही है।
हाँ, शूटिंग हो रहा है, फिल्म बना रहा है ना हम लोग। हो हो, क्या पेप्सी लेके जा रहा है क्या? ಅಪಾರ್ಟ್ಮೆಂಟ್ ಒಳಗಡೆ ಬಂದಿದ್ದೀನಿ ಡೆಲಿವರಿ ಕೊಡೋಕ್ಕೆ. ಹಲೋ, ಹಾಂ ಸರ್, ಇದು ಅಪಾರ್ಟ್ಮೆಂಟ್ ಒಳಗೆ ಇದು ರ್ಯಾಪ್ ಪೋಟ್ರಿಂದ ಸರ್. ಇಲ್ಲಿ ಸೆಕ್ಯೂರಿಟಿ ಕೊಟ್ಬಿಟ್ಟು ಸೆಕ್ಯೂರಿಟಿ ಸರ್. भाई, आपका नाम क्या? हाँ, अनिल, अनिल, हाँ।
इधर देने के लिए बोला।
हाँ, हेलो, बात करो।
हेलो, हाँ जी सर। ओके ओके, ठीक है सर।
Sir, payment 226 ಇದೆ ಸರ್.
700।
226. ಹಾಂ, ಅಲ್ಲಿ ಲೊಕೇಶನ್ ತೋರಿಸ್ತೈತೆ, ಅದಕ್ಕೆ ಹೋಗ್ಬಿಟ್ಟು.
ಕೇಳಿದೆ.
ಬಂದೆ.
ಇದು ಇದೆ ಸರಿ.
ಪೇಮೆಂಟ್ ನಾನೇ ಮಾಡ್ಬಿಡ್ತೀನಿ ಬ್ರೋ ಅಲ್ಲಿ.
ಇಲ್ಲೇ ಮಾಡ್ತೀರಾ ಪೇಮೆಂಟು?
ಎಂತ ಎಷ್ಟು? 220, 212.
ಇದರಲ್ಲಿ ಸಾಫ್ಟ್ ಮೆಟೀರಿಯಲ್ ಇದೆಯಾ?
ಹ್ಞೂ.
ಏನಿದೆ ಇದರಲ್ಲಿ?
ಇರಲ್ಲ, ಬುಕ್ ಇದೆ bro, photo book, acrylic image ಇದೆ, ಗ್ಲಾಸ್ ಟೈಪ್ ಇಮೇಜ್ ಇರುತ್ತೆ ಸ್ವಲ್ಪ.
ಸರಿ ಸರಿ ಸರಿ, ಬರ್ತೀವಿ.
ಆರಾಮ್ಸೆ ಹೋಗಿ ಬ್ರೋ ನೀವು.
ಹಾಂ.
ನೀವು ಆರಾಮ್ಸೆ ಹೋಗಿ.
ಹಾಂ, ಸರಿ.
OTP ಕೊಡೋದ್ರಲ್ಲ ಇದರಲ್ಲಿ?
ಇಲ್ಲ ಇಲ್ಲ, ಪೆಟ್ರೋಲ್ ಇಲ್ಲ.
ಓಕೆ ಓಕೆ,
ರ್ಯಾಪಿಡೋದಲ್ಲಿ ಇದೆ OTP ಕೊಡೋದು.
ಅದೇ ಜಾಗ ಕೇಳಿದೆ. ಸರಿ ಬ್ರೋ, ಕಾಲ್ ಮಾಡಿ. ಏನಾರ ನಂಬರ್ ನಂದು ಇದೆ ಅಲ್ಲ, ಸೇಮ್ ಏನಾದ್ರು ಕಾಲ್ ಮಾಡಿ.
ಹಾಂ, ಬರುತ್ತೆ number.
Thank you bro.
Thank you bro. Last order book ಬಿದ್ದಿತ್ತು, ನೀವು ನೋಡಿದ್ರಿ. ಅದು 5 ಸ್ಟಾರ್ ಹೋಟೆಲ್ ಇದ್ದರಿಂದ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.